ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ನೋಡಿ, ಒಂದು ಕಾಲದಲ್ಲಿ ವೈರಲ್ ಆಗಿದ್ದಂಥ ಒಬ್ಬ ಗಾಯಕಿ ಅದು Ranu Mondal ಅನ್ನುವಂಥ ಗಾಯಕಿ, ನಮ್ಮೆಲ್ರಿಗೂ ಗೊತ್ತಿರುವಂಥದ್ದು. ಸೊ ಅವರು ಯಾವ ಹಾಡನ್ನ ಹಾಡಿದ್ರು ಅನ್ನುವಂಥದ್ದನ್ನ ಕೂಡ ನಾವು ಹೇಳ್ತೀವಿ. ಆವತ್ತು ವೈರಲ್ ಸ್ಟಾರ್ ಆಗಿ ಸಾಕಷ್ಟು ಫೇಮಸ್ ಅನ್ನ ಪಡೆದಂಥ Ranu Mondal ಅವರು ಈಗ ಎಲ್ಲಿದ್ದಾರೆ ಅನ್ನುವಂಥ ವಿಚಾರ ಬೆಳಕಿಗೆ ಬಂದಿದೆ. ನೋಡಿ, ಯಾವುದೇ ಒಬ್ಬ ವ್ಯಕ್ತಿ ವೈರಲ್ ಆದ ತಕ್ಷಣ ಇಮಿಡಿಯೇಟ್ ಆಗಿ ಎಲ್ಲ ಕಡೆಗಳಲ್ಲೂ ಕಾಣಿಸ್ಕೊಂಡ್ ಬಿಡ್ತಾರೆ. ಯಾವುದೇ ಸಭೆ ಸಮಾರಂಭ ಆಗಿರ್ಬೋದು, ಯಾವುದೇ ಸ್ಟೇಜ್ ಶೋ ಆಗಿರ್ಬೋದು, ಫಂಕ್ಷನ್ಗಳಾಗಿರ್ಬೋದು, ಕಾಣಿಸ್ಕೊಂಡ್ ಬಿಡ್ತಾರೆ. ಎಲ್ಲವೂ ಮುಗಿದ ಮೇಲೆ ಅವ್ರು ಎಲ್ಲಿ ಹೋಗ್ತಾರೆ ಅಂತ ಹೇಳಿ ಯಾರು ಕೂಡ ಥಿಂಕ್ ಮಾಡಲ್ಲ ಅಂಡ್ ಯಾರು ಕೂಡ ಅಷ್ಟೊಂದು ಇಂಟ್ರೆಸ್ಟ್ ಕೂಡ ತೋರಿಸಲ್ಲ. ಸೊ ಬಹುಶಃ ಇವ್ರ ವಿಚಾರದಲ್ಲೂ ಹಾಗೆ ಆಗಿದೆಯೋ ಏನೋ ಗೊತ್ತಿಲ್ಲ. ಗಾಯಕಿ Ranu Mondal ಒಂದು ಕಾಲದಲ್ಲಿ ಯಾರು ಅಂತ ಹೇಳಿ ಯಾರಿಗೂ ಕೂಡ ಗೊತ್ತಿರ್ಲಿಲ್ಲ. ಅವ್ರು ನೋಡಿದ್ರೆ ಭಿಕ್ಷುಕಿ ತರ ಇದ್ರು, ಅಂದ್ರೆ ಭಿಕ್ಷುಕರ ತರ ಅವ್ರು ಕಾಣ್ತಾ ಇದ್ರು, ಭಿಕ್ಷೆ ಬೇಡ್ತಾ ಇದ್ರು. 2019ರಲ್ಲಿ ರೈಲ್ವೆ ನಿಲ್ದಾಣದಲ್ಲಿ ಕುಳಿತು ಲತಾ ಮಂಗೇಶ್ಕರ್ ಅವರ ಏಕ್ ಪ್ಯಾರ್ ಕಾ ನಗ್ಮಾ ಹೈ ಹಾಡನ್ನ ಹಾಡಿ ಬಹಳಷ್ಟು ವೈರಲ್ ಆಗಿದ್ರು. ಅದು ವಿಶ್ವಮಟ್ಟದಲ್ಲೂ ಕೂಡ ಖ್ಯಾತಿಯನ್ನ ಪಡ್ಕೊಂಡಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಅವರ ಹಾಡು ಕೂಡ ಫೇಮಸ್ ಆಗಿ ನೆಟ್ಟಿಗರಿಂದ ಮೆಚ್ಚುಗೆ ಕೂಡ ವ್ಯಕ್ತವಾಗಿತ್ತು. ಆದ್ರೆ ಅವರು ಎಷ್ಟು ಬೇಗ ಖ್ಯಾತಿಯನ್ನ ಪಡ್ಕೊಂಡ್ರೋ ಅಷ್ಟೇ ಬೇಗ ಕಣ್ಮರೆಯಾಗಿ ದೂರ ಹೋಗ್ಬಿಟ್ಟಿದ್ದಾರೆ. ಹಾಗಾದ್ರೆ ಈಗ ಅವ್ರು ಎಲ್ಲಿದ್ದಾರೆ ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಬಹುಶಃ ಈಗ ಕಣ್ಮರೆಯಾದಂಥವರ ಬಗ್ಗೆಯೇ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಜನ ರಿಸರ್ಚ್ಗಳನ್ನ ಮಾಡ್ತಿರ್ತಾರೆ. ಅವರನ್ನ ಹುಡುಕಿ ಅವ್ರು ಏನ್ ಮಾಡ್ತಿದ್ದಾರೆ ಎನ್ನುವಂಥ ಒಂದು ಸುದ್ದಿಯನ್ನ ಜನರಿಗೆ ತೋರಿಸೋ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಅಂತ ಒಂದು ಪ್ರಯತ್ನ ನಡೆದಿದೆ. ಆ ಪ್ರಯತ್ನದ ಮೂಲಕ ಈಗ Ranu Mondal ಅವರು ಎಲ್ಲಿದ್ದಾರೆ ಎನ್ನುವಂಥ ವಿಚಾರ ಬೆಳಕಿಗೆ ಬಂದಿದೆ. ಇತ್ತೀಚಿನ ದಿನದಲ್ಲಿ ಸೋಷಿಯಲ್ ಮೀಡಿಯಾ ಬಳಕೆ ಮಾಡುವ ಪ್ರಮಾಣ ಗಣನೀಯವಾಗಿ ಹೆಚ್ಚಾಗ್ತಾ ಇದೆ. ಹೊಸ ಹೊಸ ಕಂಟೆಂಟ್ಗಳನ್ನ ಹುಡುಕ್ತಿರ್ತಾರೆ. ಹಾಗಾಗಿ ಈ ತರದ ಒಂದು ಕಂಟೆಂಟ್ ಅನ್ನ ಯಾರೋ ಹುಡುಕೊಂಡು ಹೋಗಿದ್ದಾರೆ. ದೈನಂದಿನ ಬದುಕು, ವೃತ್ತಿ ಜೀವನ, ಟ್ರಾವೆಲಿಂಗ್, ಫುಡ್ ಎಲ್ಲವನ್ನ ಕೂಡ ಆನ್ಲೈನ್ ನಲ್ಲಿ ಹಂಚಿಕೊಳ್ಳೋ ಮೂಲಕ ಬಹುತೇಕರು ವ್ಲಾಗ್ ಸ್ಟಾರ್ಗಳಾಗ್ಬಿಟ್ಟಿದ್ದಾರೆ. ರೀಲ್ಸ್ ಮಾಡಿ ಫೇಮಸ್ ಆಗೋಕು ಬಯಸುವಂಥವ್ರು ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಆಕಸ್ಮಿಕವಾಗಿ ರಾತ್ರೋರಾತ್ರಿ ಜನಪ್ರಿಯತೆಯನ್ನ ಪಡ್ಕೊಂಡು ಜನಪ್ರಿಯತೆಯ ಶಿಖರಕ್ಕೆ ಏರಿದವರು ಕೂಡ ಇದ್ದಾರೆ. ಅಷ್ಟೇ ಬೇಗ ಕಣ್ಮರೆಯಾದವರು ಕೂಡ ಇದ್ದಾರೆ. ಅಂಥವರಲ್ಲಿ ಗಾಯಕಿ Ranu Mondal ಕೂಡ ಒಬ್ರು. ಯಾರ ಜೀವನ ಯಾವ ಸಂದರ್ಭದಲ್ಲಿ ಹೇಗೆ ಬದಲಾಗಬಹುದು ಅನ್ನೋದಕ್ಕೆ ಬಹುಶಃ ಇವರೇ ಉತ್ತಮ ಉದಾಹರಣೆ ಅನ್ಸುತ್ತೆ. ರೈಲ್ವೆ ಸ್ಟೇಷನ್ ನಲ್ಲಿ ಹಾಡ್ತಾ ಇದ್ದ ಅವರು ರಾತ್ರೋರಾತ್ರಿ ಜನಪ್ರಿಯರಾಗಿ ಬಾಲಿವುಡ್ ಚಿತ್ರದ ಗೀತೆಗೂ ಕೂಡ ಧ್ವನಿಯನ್ನ ಕೊಡ್ತಾರೆ. ಆದ್ರೆ ಇವರು ಎಷ್ಟು ಬೇಗ ಖ್ಯಾತಿ ಪಡ್ಕೊಂಡ್ರು ಅಷ್ಟೇ ಬೇಗ ಕಣ್ಮರೆಯಾಗಿ ದೂರ ಸರಿದು ಬಿಟ್ಟಿದ್ದಾರೆ. ಗಾಯಕಿ Ranu Mondal ಒಂದು ಕಾಲದಲ್ಲಿ ಯಾರು ಅಂತ ಹೇಳಿ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ರೈಲ್ವೆ ನಿಲ್ದಾಣದಲ್ಲಿ ಅವರು ಹಾಡಿದಾಗ ಎಲ್ಲರೂ ಕೂಡ ಅಚ್ಚರಿಯನ್ನ ಪಟ್ಟಿದ್ರು.
ಅದಾದ ಬಳಿಕ ಫೇಮಸ್ ಆಗ್ತಾರೆ. ಫೇಮಸ್ ಆದ್ಮೇಲೆ ಬಾಲಿವುಡ್ನ ಸ್ಟಾರ್ ಸಂಗೀತ ನಿರ್ದೇಶಕ ಗಾಯಕ ಹಿಮೇಶ್ ರೇಷ್ಮಿಯಾ ಕೂಡ ಒಬ್ರು. ಬಳಿಕ ರಾನುಗೆ ಕರೆದು ವೈರಲ್ ಆದ್ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಇವರ ಹಾಡು ವೈರಲ್ ಆಗಿ ಮೆಚ್ಚುಗೆಯನ್ನ ಪಡ್ಕೊಂಡ್ಮೇಲೆ ಇವರ ಹಾಡಿಗೆ ಮನಸೋತು ಬಾಲಿವುಡ್ನ ಸ್ಟಾರ್ ಸಂಗೀತ ನಿರ್ದೇಶಕ ಗಾಯಕ ಹಿಮೇಶ್ ರೇಷ್ಮಿಯಾ ಅವರೂ ಕೂಡ ಕರೆದು ಅವ್ರಿಗೆ ಒಂದು ಅವಕಾಶವನ್ನ ಕೊಡ್ತಾರೆ. ಅವರೇ ತೇರಿ ಮೇರಿ ಕಹಾನಿ ಹಾಡಿನ ಒಂದು ಅವಕಾಶವನ್ನ ಕೊಡ್ತಾರೆ. ಆ ಹಾಡು ಕೂಡ ಆಗ ಬಹಳ ಫೇಮಸ್ ಆಗುತ್ತೆ. ಅದಾದ ಬಳಿಕ ಕಿರುತೆರೆಯ ಹಲವು ಕಾರ್ಯಕ್ರಮಗಳಲ್ಲಿ ಅತಿಥಿಯಾಗಿ ಕೂಡ ರಾನು ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ. ಆಮೇಲೆ ರಾಷ್ಟ್ರಮಟ್ಟದಲ್ಲಿ ವೈರಲ್ ಸ್ಟಾರ್ ಆಗಿ ಪ್ರಸಿದ್ಧಿ ಆಗ್ತಾರೆ. ದೊಡ್ಡ ದೊಡ್ಡ ಮಳಿಗೆಯ ಉದ್ಘಾಟನೆಗೆ ಅತಿಥಿಯಾಗಿ ಅವರು ಭಾಗವಹಿಸ್ತಾರೆ. ಅದಾದ ಬಳಿಕ ಕೆಲವರೊಂದಿಗೆ ಜನಸಾಮಾನ್ಯರ ಜೊತೆ ಅಗೌರವಯುತವಾಗಿ ರಾನು ವರ್ತಿಸಿದ್ದಂಥ ವಿಡಿಯೋ ಕೂಡ ವೈರಲ್ ಆಗಿತ್ತು. ಪಾಪ ಅಂತಂದ್ರೆ ನೋಡಿ, ಅವರು ವೈರಲ್ ಆದ್ರು ಅನ್ನೋ ಕಾರಣಕ್ಕೆ ಎಲ್ಲಾ ಕಡೆ ಅವರನ್ನು ಬಳಸ್ಕೊಂಡ್ರು. ಆಗ ಅವರಿಗೆ ಒಂದಷ್ಟು ಅಮೌಂಟ್ ಅನ್ನು ಕೂಡ ಕೊಟ್ರು. ಬಟ್ ಆದ್ರೆ ಪಾಪ ಅವ್ರು ಓದಿಲ್ಲ, ಹೇಗೆ ಈ ಒಂದು ಜಗತ್ತಿನಲ್ಲಿ ಯಾರ ಜೊತೆ ಹೇಗೆ ನಡ್ಕೊಳ್ಬೇಕು ಅನ್ನುವಂಥ ಒಂದು ಅರಿವು ಅವರಿಗಿಲ್ಲದೆ ಹೋಯ್ತು. ಹಾಗಾಗಿ ಯಾರ ಜೊತೆ ಹೇಗೆ ನಡ್ಕೊಳ್ಬೇಕು ಅನ್ನುವಂಥ ಪರಿಜ್ಞಾನ ಇಲ್ಲದೆ ಇರೋದ್ರಿಂದ ಅವರ ವರ್ತನೆಗಳ ಬಗ್ಗೆ ಒಂದಷ್ಟು ವಿಡಿಯೋಗಳು ಹೊರಗಡೆ ಬರೋಕ್ ಶುರುವಾಯಿತು. ಆಗ ಅವರ ಜನಪ್ರಿಯತೆ ಆಟೋಮೆಟಿಕ್ ಆಗಿ ಕುಗ್ಗೋಕೆ ಶುರುವಾಯಿತು. ನೆಟ್ಟಿಗರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಸ್ಟಾರ್ ಪಟ್ಟ ಕಡಿಮೆ ಆಯಿತು. ಹೀಗಾಗಿ ಎಷ್ಟು ಬೇಗ ಸ್ಟಾರ್ ಖ್ಯಾತಿ ಪಡ್ಕೊಂಡ್ರು ಅಷ್ಟೇ ಬೇಗ ಅವರು ಕಣ್ಮರೆಯೂ ಆಗ್ಬಿಟ್ರು. ಇತ್ತೀಚಿನ ಯೂಟ್ಯೂಬ್ ಚಾನೆಲ್ ಒಂದರ ಸಂದರ್ಶನದಲ್ಲಿ ರಾನು ಅವರು ಎಲ್ಲಿದ್ದಾರೆ ಅನ್ನುವಂಥ ವಿಚಾರ ಬೆಳಕಿಗೆ ಬಂದಿದೆ. ಯೂಟ್ಯೂಬರ್ ನಿಶು ತಿವಾರಿ ಅನ್ನುವಂಥವ್ರು Ranu Mondal ಎಲ್ಲಿದ್ದಾರೆ ಅನ್ನುವಂಥ ಒಂದು ಅನ್ವೇಷಣೆಯನ್ನ ಮಾಡಿದ್ರು. ಕೋಲ್ಕತ್ತಾದ ರಾಣಾ ಘಾಟ್ಗೆ ಅವರು ಹೋಗಿದ್ದಾರೆ. ಅಲ್ಲಿ ಗಾಯಕಿ Ranu Mondal ಅವರನ್ನ ಭೇಟಿಯಾಗಿದ್ದಾರೆ. ಆದ್ರೆ ಅವರ ಸ್ಥಿತಿ ಕಂಡು ಆಶ್ಚರ್ಯಚಕಿತರಾಗಿದ್ದಾರೆ. ನೆಟ್ಟಿಗರು ಕೂಡ ಅಚ್ಚರಿಗೊಂಡಿದ್ದಾರೆ. ಗಾಯಕಿ ರಾನು ಈಗ ಮಾನಸಿಕ ಅಸ್ವಸ್ಥತೆಯ ಸ್ಥಿತಿಯಲ್ಲಿದ್ದಾರಂತೆ. ಅವರ ಮನೆಯ ಸ್ಥಿತಿ ತುಂಬಾನೇ ಹೀನಾಯವಾಗಿದೆಯಂತೆ. ಅವರ ಮನೆ ಗೋಡೆಯ ಸ್ಥಿತಿ ಈಗಲೋ ಆಗ್ಲೋ ಅನ್ನುವಂಥ ಪರಿಸ್ಥಿತಿಯಲ್ಲಿದೆಯಂತೆ. ಅಂದ್ರೆ ತೀರಾ ಬಡತನದಲ್ಲಿದ್ದಾರೆ. ಯಾಕಂದ್ರೆ ಅವರು ರೈಲ್ವೆ ಸ್ಟೇಷನ್ ಅಲ್ಲಿ ಸಿಕ್ಕದಂಥವ್ರು ಹಾಡ್ ಹಾಡಿ ಇದ್ದಕ್ಕಿದ್ದಾಗೆ ಫೇಮಸ್ ಆದ್ರು. ಬಟ್ ಮುಂಚೆ ಯಾವ ಪರಿಸ್ಥಿತಿಯಲ್ಲಿದ್ರು ಅದೇ ಪರಿಸ್ಥಿತಿಗೆ ವಾಪಸ್ ಬಂದು ನಿಂತಿದ್ದಾರೆ. ಈಗ ಅವ್ರನ್ನ ಹೇಳೋರು ಕೇಳೋರು ಯಾರೂ ಇಲ್ಲ. ಅವರು ಒಂದು ಕಾಲದಲ್ಲಿ ಸ್ಟಾರ್ ಆಗಿದ್ರು ಅನ್ನೋದು ಯಾರಿಗೂ ಬೇಕಾಗಿಲ್ಲ. ಪ್ಲಾಸ್ಟಿಕ್ ಬಾಟಲಿ ಹಿಡ್ಕೊಂಡಿದ್ದಾರೆ, ಮನೆಯ ಸುತ್ತ ಗಲೀಜು ತುಂಬಿಕೊಂಡಿದೆ. ಪ್ಲಾಸ್ಟಿಕ್ ಬಾಟಲಿ ಮತ್ತೆ ಇತರ ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದೆ ಅವ್ರ ಮನೆ ಸುತ್ತ. ರಾನು ಈಗ ಮಾನಸಿಕ ಹಾಗೆ ದೈಹಿಕ ಅಸ್ವಸ್ಥತೆ ಸಮಸ್ಯೆಯನ್ನ ಎದುರಿಸ್ತಿದ್ದಾರೆ. ಅವರಿಗೆ ಚಿಕಿತ್ಸೆ ಕೊಡಿಸೋಕು ಕೂಡ ಹಣ ಇಲ್ಲ. ಜೊತೆಗೆ ಸಂದರ್ಶನ ಮಾಡುವಾಗ ಅವರ ಬಿಹೇವಿಯರ್ ಪದೇ ಪದೇ ಚೇಂಜ್ ಆಗ್ತಾ ಇತ್ತಂತೆ. ಅಂದ್ರೆ ಫ್ಲಕ್ಚುಯೇಟ್ ಆಗ್ತಾ ಇತ್ತು. ಅಂದ್ರೆ ಇಂಟರ್ವ್ಯೂ ಸ್ಟಾರ್ಟ್ ಆದಾಗ ಬಹಳ ಕೂಲ್ ಆಗಿ ಮಾತನಾಡಿದ್ದಾರೆ, ಆಮೇಲೆ ಮಧ್ಯ ಮಧ್ಯದಲ್ಲಿ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡಿದ್ದಾರಂತೆ. ಅವರ ವರ್ತನೆ ಚೇಂಜ್ ಆಗ್ತಾ ಇತ್ತಂತೆ. ಅಂದ್ರೆ ಅವರ ಮಾನಸಿಕ ಸ್ಥಿಮಿತತೆಯನ್ನ ಕಳ್ಕೊಂಡಿದ್ದಾರೆ ಎನ್ನುವಂಥ ವಿಚಾರ ಗೊತ್ತಾಗಿದೆ. ಒಮ್ಮೊಮ್ಮೆ ನನ್ನ ಹತ್ರ ಸಿಕ್ಕಾಪಟ್ಟೆ ಹಣ ಇದೆ, ನಾನು ಯಾರಿಗೂ ಹಂಚಬೇಕಾಗಿಲ್ಲ ಅಂತ ಹೇಳಿ ಹೇಳ್ಕೊಂಡಿದ್ದಾರಂತೆ. ಇನ್ನೊಮ್ಮೆ ನನಗೆ ಯಾವ ಹಣನೂ ಇಲ್ಲ, ನನ್ನ ಹತ್ರ ಇದ್ದಿದ್ದ ಹಣ ಎಲ್ಲ ದೋಚ್ಕೊಂಡು ಹೋಗಿದ್ದಾರೆ ಎನ್ನುವಂಥ ಸ್ಟೇಟ್ಮೆಂಟ್ ಅನ್ನ ಕೂಡ ಕೊಟ್ಟುಬಿಟ್ಟಿದ್ದಾರಂತೆ. ಹೀಗಾಗಿ ಅವರ ಮಾತುಗಳನ್ನ ಕೇಳಿದಂಥ ಸಂದರ್ಶಕರು ಅಂದ್ರೆ ಯೂಟ್ಯೂಬರ್ ಸಂದರ್ಶಕರು ಯಾರಿದ್ರು ಅವರು ಅವರ ಮಾನಸಿಕ ಸ್ಥಿತಿ ಹದಗೆಟ್ಟಿದೆ ಅನ್ನುವಂಥ ವಿಚಾರವನ್ನ ಜಗತ್ತಿಗೆ ತಿಳಿಸಿದ್ದಾರೆ. ನೋಡಿ, ಇದಕ್ಕೆ ಹೇಳೋದು ಎಷ್ಟು ಬೇಗ ನಾವು ಪಬ್ಲಿಸಿಟಿ ಪ್ರಖ್ಯಾತಿಯನ್ನ ಪಡ್ಕೊಂಡ್ಬಿಟ್ಟು ಅಷ್ಟೇ ಬೇಗ ಕೆಳಗೆ ಬರ್ತೀವಿ ಅನ್ನೋದಕ್ಕೆ ಸೊ ಇದು ಒಂದು ಎಕ್ಸಾಂಪಲ್. ಜೊತೆಗೆ ಆ ಸ್ಟಾರ್ ಪಟ್ಟ ನಮಗ್ ಬಂದಾಗ ಅದನ್ನ ಉಳಿಸ್ಕೊಳ್ಳುವಂಥ ಒಂದು ಕೆಪಾಸಿಟಿ ನಮ್ಮಲ್ಲಿ ಇರಬೇಕು. ಪಾಪ Ranu Mondal ಅವರಿಗೆ ಮೊದಲೇ ಮಾನಸಿಕ ಅಸ್ವಸ್ಥತೆ ಇತ್ತು, ಅವ್ರು ಹಾಡಾಡೋ ಟ್ಯಾಲೆಂಟ್ ಏನೋ ಇತ್ತು, ಓಕೆ, ಬಟ್ ಅದಕ್ಕೆ ಅವರಿಗೆ ಪ್ರಶಂಸೆ ಸಿಕ್ತು. ಆದ್ರೆ ಅವರ ಒಂದು ಕಲ್ಚರ್ ಆಗಿರ್ಬೋದು ಅಥವಾ ಅವರ ಒಂದು ಜೀವನ ಶೈಲಿ ಬೇರೆಯದ್ದಾಗಿತ್ತು. ಆಗ ಸಡನ್ ಆಗಿ ಸ್ಟಾರ್ ಪಟ್ಟ ಸಿಕ್ಕಾಗ ಅದನ್ನ ಅವ್ರಿಗೆ ಹ್ಯಾಂಡಲ್ ಮಾಡೋಕ್ಕಾಗಿಲ್ಲ. ಜೊತೆಗೆ ಅವರಿಗೆ ಯಾವುದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ಗೊತ್ತಾಗದೆ ಇರೋದ್ರಿಂದಾಗಿ ಹಣದ ವಿಚಾರದಲ್ಲಿ ಬಹಳ ಮೋಸ ಆಗಿರ್ಬೋದು. ಹಾಗಾಗಿ ಅವರು ಮಾನಸಿಕ ಅಸ್ವಸ್ಥತೆಗೆ ಪುನಃ ಮರಳಿರ್ಬೋದು. ಸೊ ಈ ಒಂದು ವಿಚಾರವನ್ನ ಅವರು ಜಗತ್ತಿಗೆ ತಿಳಿಸುವಂತ ಪ್ರಯತ್ನ ಮಾಡಿದ್ದಾರೆ. ಬಟ್ ನಮ್ಮ ಒಂದು ವಿಷಯ ಏನಪ್ಪಾ ಅಂತಂದ್ರೆ, ಯಾರಾದ್ರೂ ಅವರಿಗೆ ಪಾಪ ಸಹಾಯ ಮಾಡಿ ಅವರ ಮಾನಸಿಕ ಅಸ್ವಸ್ಥತೆಯನ್ನ ಗುಣಪಡಿಸುವಂತ ಕೆಲಸವನ್ನ ಮಾಡ್ಲಿ, ಅವ್ರು ಮತ್ತೆ ಮೊದಲಿನ ತರ ಆಗ್ಲಿ, ಅವರ ಒಂದು ವಾಯ್ಸ್ ತುಂಬಾ ಚೆನ್ನಾಗಿದೆ, ಮತ್ತೆ ಯಾರಾದ್ರೂ ಅವಕಾಶವನ್ನ ಕೊಟ್ಟು ಅವ್ರ ಕೈಯಿಂದ ಹಾಡಿಸ್ಲಿ, ಆ ಧ್ವನಿ ಇನ್ನಷ್ಟು ಫೇಮಸ್ ಆಗ್ಲಿ ಅನ್ನುವಂಥದ್ದೇ ನಮ್ಮೆಲ್ಲರ ಆಶಯ.